ನಮಸ್ಕಾರ ಎಲ್ಲ ರೈತ ಬಂಧುಗಳಿಗೂ Farmers kings YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪವನ್. ಇವತ್ತು ಕರ್ನಾಟಕ ಕೆಲವೊಂದು ಮಾರ್ಕೆಟ್ಗಳಲ್ಲಿ ರೇಷ್ಮೆ ಗೂಡು ಏನು ಬೆಲೆ ಇದೆ ಅಂತ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಇದೆ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಈಗ ಬನ್ನಿ ನೋಡೋಣ ಬನ್ನಿ ಗೂಡು ಮಾರ್ಕೆಟ್ ಇವತ್ತಿನ ಬೆಲೆ ಅಂತ ಎಲ್ಲ ಕಡೆ ಏನು ನೋಡೋಣ ಬನ್ನಿ. ರಾಮನಗರ ಮ್ಯಾಕ್ಸಿಮಮ್ ಏಳ್ನೂರ ಎಪ್ಪತ್ತೆರಡು ರೂಪಾಯಿ ಇದೆ, ಮಿನಿಮಮ್ ನಾನ್ನೂರ ಇಪ್ಪತ್ತೆರಡು ರೂಪಾಯಿ, ಅವರೇಜ್ ಏಳ್ನೂರ ಐವತ್ತ್ಮೂರು ರೂಪಾಯಿ ಇದೆ. ಶಿಡ್ಲಘಟ್ಟ ಮ್ಯಾಕ್ಸಿಮಮ್ ಒಂಬೈನೂರ ಹದಿನಾಲ್ಕು ರೂಪಾಯಿ, ಮಿನಿಮಮ್ ಐನೂರ ಐವತ್ತು ರೂಪಾಯಿ, ಅವರೇಜ್ ಆರುನೂರ ಎಂಬತ್ತಾರು ರೂಪಾಯಿ ಇದೆ. ಕೊಳ್ಳೇಗಾಲ ಮ್ಯಾಕ್ಸಿಮಮ್ ಏಳ್ನೂರ ಅರವತ್ತಾರು ರೂಪಾಯಿ, ಮಿನಿಮಮ್ ಆರುನೂರ ಮೂರು ರೂಪಾಯಿ, ಅವರೇಜ್ ಏಳ್ನೂರ ಹತ್ತೊಂಬತ್ತು ರೂಪಾಯಿ ಇದೆ. ಕನಕಪುರ ಮ್ಯಾಕ್ಸಿಮಮ್ ಎಂಟುನೂರ ಇಪ್ಪತ್ತೆರಡು ರೂಪಾಯಿ, ಮಿನಿಮಮ್ ಐನೂರ ಮೂವತ್ತ್ಮೂರು ರೂಪಾಯಿ, ಅವರೇಜ್ ಆರುನೂರ ಎಪ್ಪತ್ತಾರು ರೂಪಾಯಿ ಇದೆ. ಕೋಲಾರ ಮ್ಯಾಕ್ಸಿಮಮ್ ಒಂಬೈನೂರ ಮೂರು ರೂಪಾಯಿ, ಮಿನಿಮಮ್ ಮುನ್ನೂರ ಎಪ್ಪತ್ತು ಎಪ್ಪತ್ತು ರೂಪಾಯಿ, ಅವರೇಜ್ ಎಪ್ ಏಳ್ನೂರ ಅರವತ್ತೊಂಬತ್ತು ರೂಪಾಯಿ ಇದೆ.
ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಬಂದ್ಬಿಟ್ಟು ಎಸ್ಪೆಷಲಿ ನಮ್ಮ ರೇಷ್ಮೆ ಬೆಳೆಗಾರರಿಗೆ. ರೇಷ್ಮೆ ಬೆಳೆಗಾರರಿಗೆ ಪ್ರಸ್ತುತವಾಗಿ ಕಾಡ್ತಿರೋ ಸಮಸ್ಯೆ ಏನಂದರೆ ತ್ರಿಪ್ಸು, ಮೈಟ್ಸು ಹಾಗೆ ಗಂಟು ರೋಗ. ಈ ಒಂದು ಸಮಸ್ಯೆಗೆ ತುಂಬ ರಾಸಾಯನಿಕಗಳನ್ನ ಬಳಸಿ ಯಾವುದೇ ರೀತಿ ಫಲಿತಾಂಶ ಬರ್ತಾ ಇಲ್ಲ. ಇಂಥ ಸಮಸ್ಯೆಗೆ ನಮ್ಮ ಲೀಫ್ ಗಾರ್ಡು ಸಂಪೂರ್ಣವಾಗಿ ರಾಸಾಯನಿಕ ಮುಕ್ತವಾಗಿರುವಂಥ ಪ್ರಾಡಕ್ಟ್ನ ಬಳಸೋದ್ರ ಮೂಲಕ ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡ್ಕೋಬೋದು. ನಿಮ್ಮ ತೋಟದಲ್ಲಿ ಏನಾದರೂ ಈ ಥರ ತ್ರಿಪ್ಸು, ಮೈಟ್ಸ್ ನುಸಿ ಇದ್ದರೆ ಲೀಫ್ ಗಾರ್ಡ್ನ ಬಳಸ್ಕೊಂಡು ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಕಿಸಿ.
ವಿಜಯಪುರ ಮ್ಯಾಕ್ಸಿಮಮ್ ಏಳ್ನೂರ ಎಪ್ಪತ್ತು ರೂಪಾಯಿ, ಮಿನಿಮಮ್ ಐನೂರ ಮೂವತ್ತು ರೂಪಾಯಿ, ಅವರೇಜ್ ಆರುನೂರ ಎಂಬತ್ತು ರೂಪಾಯಿ ಇದೆ. ಮೈಸೂರು ಮ್ಯಾಕ್ಸಿಮಮ್ ಎಂಟುನೂರ ನಲವತ್ತೊಂಬತ್ತು ಎರಡು ರೂಪಾಯಿ, ಮಿನಿಮಮ್ ಐನೂರ ನಲವ ನಾನ್ನೂರ ಐವತ್ತು ರೂಪಾಯಿ, ಅವರೇಜ್ ಏಳ್ನೂರ ಎಪ್ಪತ್ತಾರು ರೂಪಾಯಿ ಇದೆ. ಚನ್ನಪಟ್ಟಣ ಮ್ಯಾಕ್ಸಿಮಮ್ ಆರುನೂರ ತೊಂಬತ್ತೈದು ರೂಪಾಯಿ, ಮಿನಿಮಮ್ ಮುನ್ನೂರ ಹನ್ನೊಂದು ರೂಪಾಯಿ, ಅವರೇಜ್ ಆರುನೂರ ಅರವತ್ತು ಅರವತ್ತು ರೂಪಾಯಿ ಇದೆ. ಮಳವಳ್ಳಿ ಮ್ಯಾಕ್ಸಿಮಮ್ ಏಳ್ನೂರ ಹತ್ತೊಂಬತ್ತು ರೂಪಾಯಿ, ಮಿನಿಮಮ್ ಐನೂರ ಮೂವತ್ತಾರು ರೂಪಾಯಿ, ಅವರೇಜ್ ಆರುನೂರ ಎಂಬತ್ನಾಲ್ಕು ರೂಪಾಯಿ ಇದೆ. ಶ್ರೀನಿವಾಸಪುರ ಮ್ಯಾಕ್ಸಿಮಮ್ ಏಳ್ನೂರ ಇಪ್ಪತ್ತೊಂದು ರೂಪಾಯಿ, ಮಿನಿಮಮ್ ಐನೂರ ಎಂಬತ್ತೆರಡು ರೂಪಾಯಿ, ಅವರೇಜ್ ಆರುನೂರ ನಲವತ್ತ ನಾಲ್ಕು ರೂಪಾಯಿ ಇದೆ. ಕಲ್ಯಾಣೂರು ಮ್ಯಾಕ್ಸಿಮಮ್ ಆರುನೂರ ಅರವತ್ತೆಂಟು ರೂಪಾಯಿ, ಮಿನಿಮಮ್ ನಾನ್ನೂರು ರೂಪಾಯಿ, ಅವರೇಜ್ ಆರುನೂರ ಇಪ್ಪತ್ತ್ನಾಲ್ಕು ರೂಪಾಯಿ ಇದೆ. ಚಿಂತಾಮಣಿ ಮ್ಯಾಕ್ಸಿಮಮ್ ಏಳ್ನೂರ ಮೂರು ರೂಪಾಯಿ, ಮಿನಿಮಮ್ ಮುನ್ನೂರ ಎಪ್ಪತ್ತೈದು ರೂಪಾಯಿ, ಅವರೇಜ್ ಆರುನೂರ ನಲವತ್ತ್ನಾಲ್ಕು ರೂಪಾಯಿ ಇದೆ. ಸಂತೆಕಳ್ಳೆ ಸಂತೆಮರಹಳ್ಳಿ ಮ್ಯಾಕ್ಸಿಮಮ್ ಏಳ್ನೂರ ಹದಿನೆಂಟು ರೂಪಾಯಿ, ಮಿನಿಮಮ್ ಏಳ್ನೂರು ರೂಪಾಯಿ, ಅವರೇಜ್ ಏಳ್ನೂರ ನಲವತ್ತ್ನಾಲ್ಕು ರೂಪಾಯಿ ಇದೆ. ಚಿಕ್ಕಬಳ್ಳಾಪುರ ಮ್ಯಾಕ್ಸಿಮಮ್ ಏಳ್ನೂರು ರೂಪಾಯಿ, ಮಿನಿಮಮ್ ಆರುನೂರ ಅರವತ್ತು ಅರವತ್ತು ರೂಪಾಯಿ, ಅವರೇಜ್ ಆರುನೂರ ಎಪ್ಪತ್ತೊಂಬತ್ತು ರೂಪಾಯಿ ಇದೆ. ಇದು ಗೂಡು ಮಾರ್ಕೆಟ್ ಇವತ್ತು ರೇಟ್ಗಳು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಇಲ್ಲಿ ಕೊಟ್ಟೆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ. ಪ್ರತಿಯೊಬ್ಬರು ಜಾಯ್ನ್ ಆಗಿ ಫಾಲೋ ಮಾಡ್ತಾರೆ, ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.